ಕವನದ ಶೀರ್ಷಿಕೆ ನನ್ನ ಪ್ರೇಯಸಿ. ಬರಲೇಬೇಕು ಎಂದಾಗ ತಲೆ ಚಿಟ್ಟು ಹಿಡಿಸಿದರೂ ಹಠ ಹಿಡಿದಂತೆ ಬರದೇ ಇರುವುದು. ಬರಲೇಬೇಕು ಎಂದಾಗ ತಲೆ ಚಿಟ್ಟು ಹಿಡಿಸಿದರೂ ಹಠ ಹಿಡಿದಂತೆ ಬರದೇ ಇರುವುದು. ಬವಣೆಯೇ ಇಲ್ಲದೆ ಬೆಚ್ಚಗೆ ಸುಮ್ಮನೆ ಹೊತ್ತು ಕಳೆಯುತ್ತಿರೆ. ಬವಣೆಯೇ ಇಲ್ಲದೆ ಬೆಚ್ಚಗೆ ಸುಮ್ಮನೆ ಹೊತ್ತು ಕಳೆಯುತ್ತಿರೆ. ಬರ್ರನೆ ಬಂತೊಂದು ಬರಹ, ಬರ್ರನೆ ಬಂತೊಂದು ಬರಹ. ಕ್ಷಣ ಬೇರೆಡೆಗೆ ತಿರುಗಿಸಿದರೂ ಮರೆತೇ ಬಿಡುವ ಚಾಳಿ ನನ್ನ ಮೆದುಳಿಗೆ. ಕ್ಷಣ ಬೇರೆಡೆಗೆ ತಿರುಗಿಸಿದರೂ ಮರೆತೇ ಬಿಡುವ ಚಾಳಿ ನನ್ನ ಮೆದುಳಿಗೆ. ತಕ್ಷಣ ತಡಕಾಡಿದೆ ನನ್ನ ಸಂಗಾತಿಗಾಗಿ. ಅವಳು ಬೇಕು, ನನ್ನ ಪಕ್ಕ ಇರಲೇಬೇಕು. ತಕ್ಷಣ ತಡಕಾಡಿದೆ ನನ್ನ ಸಂಗಾತಿಗಾಗಿ. ಅವಳು ಬೇಕು, ನನ್ನ ಪಕ್ಕ ಇರಲೇಬೇಕು. ಮಲಗುವ ವೇಳೆ ದಿಂಬಿನಡಿಯಲ್ಲೂ ಇರಿಸಿಬಿಡುತ್ತೇನೆ. ಮಲಗುವ ವೇಳೆ ದಿಂಬಿನಡಿಯಲ್ಲೂ ಇರಿಸಿಬಿಡುತ್ತೇನೆ. ನನ್ನ ಎಲ್ಲ ನೆನಪಿನಲ್ಲೂ ಅವಳ ಹಸಿ ನೆನಪಿದೆ. ನನ್ನ ಎಲ್ಲ ನೆನಪಿನಲ್ಲೂ ಅವಳ ಹಸಿ ನೆನಪಿದೆ. ಅವಳು ಸದಾ ಸಮಯ ನನ್ನ ಜೊತೆಗಿರುವುದರಿಂದ. ನನ್ನ ಬರಹದ ಮುಕ್ಕಾಲು ಪಾಲು ಅವಳದೇ. ಹಾಗೆಂದು ಜೇಬಲ್ಲಿ ಕೂರಿಸಲಾರೆ ನಾನೆಂದಿಗೂ. ನನ್ನ ಬರಹದ ಮುಕ್ಕಾಲು ಪಾಲು ಅವಳದೇ. ಹಾಗೆಂದು ಜೇಬಲ್ಲಿ ಕೂರಿಸಲಾರೆ ನಾನೆಂದಿಗೂ. ಅಂದೊಮ್ಮೆ ಕಕ್ಕಿ ಡ್ರೆಸ್ಸನ್ನು ಹಾಳುಗೆಡವಿದ್ದಳು. ಅಂದೊಮ್ಮೆ ಕಕ್ಕಿ ಡ್ರೆಸ್ಸನ್ನು ಹಾಳುಗೆಡವಿದ್ದಳು. ನನ್ನಲ್ಲಿ ತರತರಹದ ಅವಳಿದ್ದಾಳೆ. ನಾಮ ಒಂದೇ, ಕ್ವಾಲಿಟಿ ಹಲವು. ನನ್ನಲ್ಲಿ ತರತರಹದ ಅವಳಿದ್ದಾಳೆ. ನಾಮ ಒಂದೇ, ಕ್ವಾಲಿಟಿ ಹಲವು. ಡೈರಿಯಲ್ಲಿ, ಗ್ರಂಥದ ಪಕ್ಕ, ನೋಟು ಪುಸ್ತಕದಲ್ಲಿ, ನನ್ನ ಪುಟ್ಟ ಬೀರುವಿನಲ್ಲೂ ತುಂಬು ಅವಳಿದ್ದಾಳೆ. ಡೈರಿಯಲ್ಲಿ, ಗ್ರಂಥದ ಪಕ್ಕ, ನೋಟು ಪುಸ್ತಕದಲ್ಲಿ, ನನ್ನ ಪುಟ್ಟ ಬೀರುವಿನಲ್ಲೂ ತುಂಬು ಅವಳಿದ್ದಾಳೆ. ತಲೆಗೆ ಬರಹ ಹೊಕ್ಕಿದ ತಕ್ಷಣ ಅವಳು ಜೊತೆಗಿರಬೇಕು. ತಲೆಗೆ ಬರಹ ಹೊಕ್ಕಿದ ತಕ್ಷಣ ಅವಳು ಜೊತೆಗಿರಬೇಕು. ಬೇಲೂರಿನಿಂದ ಹಿಂತಿರುಗಿದ್ದ ಅಣ್ಣ ಸುಂದರಿಯೊಬ್ಬಳನ್ನು ನನಗೆಂದೇ ತಂದಿದ್ದ. ಬೇಲೂರಿನಿಂದ ಹಿಂತಿರುಗಿದ್ದ ಅಣ್ಣ ಸುಂದರಿಯೊಬ್ಬಳನ್ನು ನನಗೆಂದೇ ತಂದಿದ್ದ. ವಿಶೇಷವೆಂದರೆ ಮರದಿಂದ ಮಾಡಲ್ಪಟ್ಟಿದ್ದಳವಳು. ಮುಖ ಸದಾ ತೆರೆದಿಡುತ್ತಾಳೆ, ಅವಳಿಗೆ ಮುಖ ಮರೆಯಿಲ್ಲ. ವಿಶೇಷವೆಂದರೆ ಮರದಿಂದ ಮಾಡಲ್ಪಟ್ಟಿದ್ದಳವಳು. ಮುಖ ಸದಾ ತೆರೆದಿಡುತ್ತಾಳೆ, ಅವಳಿಗೆ ಮುಖ ಮರೆಯಿಲ್ಲ. ಯಾರ ಕಣ್ಣೂ ತಟ್ಟದಿರಲೆಂದು ಪೆನ್ನು ಎಂಬ ನನ್ನ ಪ್ರೇಯಸಿಯನ್ನು ಸದಾ ಬಚ್ಚಿಡುತ್ತೇನೆ. ಯಾರ ಕಣ್ಣೂ ತಟ್ಟದಿರಲೆಂದು ಪೆನ್ನು ಎಂಬ ನನ್ನ ಪ್ರೇಯಸಿಯನ್ನು ಸದಾ ಬಚ್ಚಿಡುತ್ತೇನೆ.